ಚಿಂತಾಮಣಿ ನಗರದ ಮದನಹಳ್ಳಿ ಕೆರೆಯ ಅಂಗಣದಲ್ಲಿರುವ ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆಯ ಇಂಜಿನಿಯರ್ ಆಂಜನೇಯ ಮೂರ್ತಿ ಅಕ್ರಮ ಆಸ್ತಿ ಗಳಿಕೆಯ ಆರೋಪದ ಅಡಿಯಲ್ಲಿ ಜುಲೈ 29ರಂದು ಲೋಕಾಯುಕ್ತ ಅಧಿಕಾರಿಗಳು ಆಂಜನೇಯ ಮೂರ್ತಿಗೆ ಸಂಬಂಧಿಸಿದ ಮನೆ ಮತ್ತು ಕಚೇರಿ ಮೇಲೆ ದಾಳಿ ನಡೆಸಿ ಕಡತಗಳನ್ನು ಪರಿಶೀಲನೆ ನಡೆಸಿದ್ದು, ಅಕ್ರಮ ಆಸ್ತಿ ಗಳಿಸಿರುವ ಬಗ್ಗೆ ದೃಢವಾಗಿತ್ತು. ಇಂದು ಕರ್ನಾಟಕ ರಾಷ್ಟ್ರೀಯ ಸಮಿತಿ ಪಕ್ಷದ ಭ್ರಷ್ಟ ಅಧಿಕಾರಿ ಆಂಜನೇಯ ಮೂರ್ತಿ ಅವರಿಗೆ ಸನ್ಮಾನ ಮಾಡುವ ವಿಶೇಷ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಕೆಆರ್ಎಸ್ ಪಕ್ಷದ ಕಾರ್ಯಕರ್ತರು ಆಂಜನೇಯ ಮೂರ್ತಿ ಅವರ ಭಾವಚಿತ್ರ ಇರುವ ಫ್ಲೆಕ್ಸ್ಗಳನ್ನು ತಯಾರಿಸಿ ರಸ್ತೆಯಲ್ಲಿ ಮೆರವಣಿಗೆ ಮಾಡುವ ಮೂಲಕ ವಿಶೇಷ ಗೌರವ ಸಲ್ಲಿಸಿದ್ರು. ಕಚೇರಿಯಲ್ಲಿ ಆಂಜನೇಯ ಮೂರ್ತಿ ಇಲ್ಲದ ಕಾರಣ ಅವರು ಕೂರುವ ಕುರ್ಚಿಗೆ ಭಾವಚಿತ್ರ ಇಟ್ಟು ಪೇಟ ಮತ್ತು ಹೂಮಾಲೆ ಹಾಕುವ ಮೂಲಕ ಭ್ರಷ್ಟ ಅಧಿಕಾರಿ ಅಂತ ಕೂಗುತ್ತಾ ಸನ್ಮಾನಿಸಿದ್ರು.
ಕೀರ್ತಿನ ಕುಖ್ಯಾತಿ ನಿನ್ನಂತವರ.
ಇದೇ ವೇಳೆ ರಾಜ್ಯ ಉಪಾಧ್ಯಕ್ಷ ರಘು ಜಾಣಗೆರೆ ಮಾತನಾಡಿ, ರಾಜ್ಯದಲ್ಲಿ ಭ್ರಷ್ಟಾಚಾರ ಮಾಡುವವರ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಳವಾಗ್ತಾ ಇದೆ. ಭ್ರಷ್ಟಾಚಾರ ಮಾಡಿ ಸಿಕ್ಕಿದವರಿಗೆ ಶಿಕ್ಷೆ ಅತಿ ಕಡಿಮೆ. ಭ್ರಷ್ಟಾಚಾರದಲ್ಲಿ ತೊಡಗಿದವರಿಗೆ 1% ಶಿಕ್ಷೆಯಾಗುತ್ತಿಲ್ಲ. ಈ ಕಾರಣಕ್ಕಾಗಿ ಭ್ರಷ್ಟಾಚಾರ ನಿಲ್ತಾ ಇಲ್ಲ, ಜಾಸ್ತಿ ಆಗ್ತಾ ಇದೆ. ಲೋಕಾಯುಕ್ತ ಅಧಿಕಾರಿಗಳು ದಾಳಿ ನಡೆಸಿದ್ದು ನಾವೆಲ್ಲ ನೋಡುತ್ತಿದ್ದೇವೆ, ಕೇಳುತ್ತಿದ್ದೇವೆ. ಕೋಟಿ ಕೋಟಿ ಆಸ್ತಿಗಳು ಸಿಕ್ಕಿವೆ ಅಂತ ನಾವು ನೋಡ್ತೇವೆ. ಕೊನೆಯದಾಗಿ ಒಬ್ಬರಿಗೂ ಶಿಕ್ಷೆ ಆಗ್ತಾ ಇಲ್ಲ. ನಮ್ಮ ತೆರಿಗೆ ಹಣ ಲೂಟಿ ಮಾಡಿ ಇಂಥ ಭ್ರಷ್ಟ ಅಧಿಕಾರಿಗಳು ಮೋಜು ಮಸ್ತಿ ಅಂತ ಕಾರು ಬಂಗಲೆ ಅಂತ ಮಾಡ್ಕೊಳ್ತಿದ್ದಾರೆ. ಇಂಥ ಅಧಿಕಾರಿಗಳಿಗೆ ಅವಮಾನ ಆಗುವ ರೀತಿಯಲ್ಲಿ ನಾಗರಿಕ ಸನ್ಮಾನ ಎಂದು ಕೆಆರ್ಎಸ್ ಪಕ್ಷ ಮಾಡಿಕೊಂಡು ಬರುತ್ತಿದೆ. ರಾಜ್ಯಾದ್ಯಂತ ಭ್ರಷ್ಟಾಚಾರ ಮಾಡಿ ಸಿಲುಕಿರುವ ಅಧಿಕಾರಿಗಳಿಗೆ ಇದೇ ರೀತಿ ಸನ್ಮಾನ ಮಾಡಿ ಅವಮಾನ ಮಾಡುವಂತಹ ಕೆಲಸ ಕೆಆರ್ಎಸ್ ಪಕ್ಷ ಮಾಡುತ್ತಿದೆ.
ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ.
ಡ್ಯೂಟಿಗೆ ಹೋಗೋರಾ? ಆಂಜನೇಯ ಬಂದಿಲ್ವಾ? ಯಾವತ್ತಿಂದ ಬಂದಿಲ್ಲ? ನಿನ್ನೆಯಿಂದ ಬಂದಿಲ್ವಾ? ಮೊನ್ನೆ ಬಂದಿದ್ರಾ? ಅದೇನು ಜನರ ಪರವಾಗಿ, ನಾಗರಿಕರ ಪರವಾಗಿ ಸನ್ಮಾನವನ್ನು ಮಾಡಬೇಕು ಅಂತೇಳಿ ಗೌರಿಬಿದನೂರಿನ ನಮ್ಮ ಎಲ್ಲ ಪಕ್ಷದ ಸೈನಿಕರು ಇವತ್ತು ನಾವಿಲ್ಲಿ ಬಂದಿದ್ದೀವಿ. ಆದರೆ ಈ ಭ್ರಷ್ಟ ಆಂಜನೇಯ ಮೂರ್ತಿಯವರು ಏನು ಲೋಕಾಯುಕ್ತ ರೇಡ್ ಆದಾಗಿಂದ ಇಲ್ಲಿ ಬಂದಿಲ್ಲಂತೆ. ಮೇಲಧಿಕಾರಿಗಳು, ನಾವು ಆಕ್ಚುಲಿ ಅವರನ್ನು ಕೇಳಬೇಕು ಮೇಲಧಿಕಾರಿಗಳನ್ನು. ಈಗ ಬಂದಿಲ್ಲ ಅಂತ ಅಂದ್ರೆ ಎಲ್ಲಿ ಆತ ತಪ್ಪಿಸ್ಕೊಂಡು ಓಡೋಗಿದಾನ, ಅಬ್ಸ್ಕ್ಯಾಂಡ್ ಆಗಿದಾನ, ಅಥವಾ ನೀವೇ ಆತನಿಗೆ ರದ್ದಲ್ಲಿ ಕಳಿಸಿದಿರಾ, ಅಥವಾ ನೀವೇ ಅವರನ್ನ ಸಸ್ಪೆಂಡ್ ಮಾಡಿದ್ದೀರಾ, ಅಥವಾ ಇನ್ನೂ ಮುಂದುವರೆದು ಈ ದೇಶವನ್ನ, ಈ ನಾಡನ್ನ ಉಳಿಸ್ಕೋಬೇಕು ಅಂತ ಹೇಳಿ ಏನಾದರೂ ಡಿಸ್ಮಿಸ್ ಮಾಡಿದಾರಾ ಅಂತ ಹೇಳಿ ನಾವೀಗ ಮೇಲಧಿಕಾರಿಗಳಿಗೆ ಕೇಳಿ ತಿಳ್ಕೋಬೇಕು. ಆದ್ರೆ ಆತ ಇಲ್ಲಿ ಇಲ್ಲದೇ ಇರೋ ಕಾರಣಕ್ಕಾಗಿ ನಾವಿವತ್ತು ಸನ್ಮಾನವನ್ನು ಮಾಡ್ತಾ ಇದ್ದೀವಿ.
ಈ ಒಂದು ನಿಟ್ಟಿನಲ್ಲಿ ಗೌರಿಬಿದನೂರಿನ ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆಯ ಆಂಜನೇಯ ಮೂರ್ತಿ ಮೊನ್ನೆ ತಾನೇ ಲೋಕಾಯುಕ್ತ ಬಲೆಗೆ ಬಿದ್ದಿದ್ದು, ಅಕ್ರಮವಾಗಿ ಸಂಪಾದನೆ ಮಾಡಿದಂತ ಕೋಟ್ಯಾಂತರ ರೂಪಾಯಿ ಹಣ ಬೆಳಕಿಗೆ ಬಂದಿದೆ. ಈ ಹಿನ್ನೆಲೆ ರಾಜ್ಯದ ಜನರ ಪರವಾಗಿ ಈತನಿಗೆ ಸನ್ಮಾನ ಮಾಡುವ ಮೂಲಕ ಇತರೆಯರು ಭ್ರಷ್ಟಾಚಾರದಲ್ಲಿ ತೊಡಗಿರುವಂತಹ ಅಧಿಕಾರಿಗಳಿಗೆ ಒಂದು ಎಚ್ಚರಿಕೆಯ ಗಂಟೆ ಆಗಲಿ ಎಂದು ಶ್ರೀನಿವಾಸ್ ನೇತೃತ್ವದಲ್ಲಿ ಸನ್ಮಾನ ಮಾಡಲು ಬಂದಿದ್ದು, ಅವರು ಇಲ್ಲದ ಕಾರಣ ಕುರ್ಚಿಗೆ ಸನ್ಮಾನ ಮಾಡಿದ್ದೇವೆ ಅಂತ ತಿಳಿಸಿದ್ರು.
ಡ್ಯೂಟಿಗೆ ಹೋಗೋರಾ? ಆಂಜನೇಯ ಬಂದಿಲ್ವಾ? ಯಾವತ್ತಿಂದ ಬಂದಿಲ್ಲ? ನೆನ್ನೆಯಿಂದ ಬಂದಿಲ್ವಾ? ಮೊನ್ನೆ ಬಂದಿದ್ರಾ? ಇಲಾಖೆಯ ಇಂಜಿನಿಯರ್ AW ಆಗಿರುವಂತಹ ಆಂಜನೇಯ ಅವರು. ಇವತ್ತು ರಾಜ್ಯದಲ್ಲಿ ಭ್ರಷ್ಟಾಚಾರ ಮಾಡೋರ ಸಂಖ್ಯೆ ದಿನ ದಿನ ಜಾಸ್ತಿ ಆಗ್ತಾ ಇದೆ. ಅದಕ್ಕೆ ಬಹಳ ಮುಖ್ಯವಾಗಿರೋ ಕಾರಣ ಏನು ಅಂತ ಅಂದರೆ, ಭ್ರಷ್ಟಾಚಾರಿಗಳು ಸಿಕ್ಕಾಕೊಂಡ್ರು ಕೂಡ ಅವ್ರಿಗೆ ಶಿಕ್ಷೆ ಆಗುವಂತಹ ಮತ್ತು ಶಿಕ್ಷೆಯ ಪ್ರಮಾಣ ತುಂಬ ಕಡಿಮೆ. 100 ಜನ ಭ್ರಷ್ಟರಲ್ಲಿ 1% ಜನ ಭ್ರಷ್ಟರಿಗೂ ಕೂಡ ಇವತ್ತು ಶಿಕ್ಷೆ ಆಗ್ತಾ ಇಲ್ಲ. ಈ ಕಾರಣದಿಂದಾಗಿ ಭ್ರಷ್ಟಾಚಾರ ನಿಲ್ತಾ ಇಲ್ಲ. ಭ್ರಷ್ಟಾಚಾರ ಮಾಡೋರ ಸಂಖ್ಯೆ ದಿನ ದಿನ ಜಾಸ್ತಿ ಆಗ್ತಾ ಇದೆ. ಲೋಕಾಯುಕ್ತದವರು ಮೇಲಿಂದ ಮೇಲೆ ರೇಡ್ ಮಾಡ್ತಾ ನಾವು ನೋಡ್ತಾ ಇರ್ತೀವಿ. ಲೋಕಾಯುಕ್ತದವರು ಅಲ್ಲಿ ರೇಡ್ ಮಾಡಿದ್ರು, ಇಲ್ಲಿ ರೇಡ್ ಮಾಡಿದ್ರು, ಅಷ್ಟು ಜನ ಸಿಕ್ಕಿದ್ರು, ಇಷ್ಟು ಜನ ಸಿಕ್ಕಿದ್ರು, ಒಬ್ಬೊಬ್ಬನ ಹತ್ರ ಇಷ್ಟಿಷ್ಟು ಕೋಟಿ ಸಿಕ್ತು, 10 ಕೋಟಿ ಸಿಕ್ತು, 100 ಕೋಟಿ ಸಿಕ್ತು, 50 ಕೋಟಿ ಸಿಕ್ತು ಅಂತ. ಆದರೆ ಯಾವನಿಗಾದ್ರೂ ಕೊನೆಯದಾಗಿ ಶಿಕ್ಷೆ ಆಗ್ತಾ ಇದೆಯಾ ಅನ್ನೋದನ್ನ ನಾವು ನೋಡೋದಾದ್ರೆ ಯಾರಿಗೂ ಶಿಕ್ಷೆ ಆಗ್ತಾ ಇಲ್ಲ, ಒಬ್ರಿಗೂ ಶಿಕ್ಷೆ ಆಗ್ತಾ ಇಲ್ಲ. ಈ ಹಿನ್ನೆಲೆಯಲ್ಲಿ ನಮ್ಮ ತೆರಿಗೆ ಹಣವನ್ನು ಏನು ಇವತ್ತು ಈ ಭ್ರಷ್ಟರು ಲೂಟಿ ಮಾಡ್ತಾ ಇದ್ದಾರೆ, ಹಾಗಾಗಿ ಇವ್ರಿಗೆ ನಾವಾದ್ರೂ ಕೂಡ ಇವ್ರಿಗೆ ಕನಿಷ್ಠ ಪಕ್ಷ ಇವ್ರಿಗೆ ಅವಮಾನ ಆಗುವ ರೀತಿಯಲ್ಲಿ ಒಂದಷ್ಟು ಸನ್ಮಾನ, ನಾಗರಿಕ ಸನ್ಮಾನ ಅಂತೇಳಿ ಇವತ್ತು KRS ಪಕ್ಷ ಮಾಡ್ಕೊಂಡು ಬರ್ತಾ ಇದೆ. ರಾಜ್ಯಾದ್ಯಂತ ಭ್ರಷ್ಟಾಚಾರ ಮಾಡಿ ಸಿಕ್ಕಿ ಬಿದ್ದಿರುವಂತಹ ಪೊಲೀಸ್ ಅಧಿಕಾರಿಗಳು ಮತ್ತೆ ಸರ್ಕಾರಿ ಅಧಿಕಾರಿಗಳಿಗೆ ಸನ್ಮಾನ ಮಾಡಿ ಅವಮಾನ ಮಾಡುವಂಥ ಕೆಲಸವನ್ನು KRS ಪಕ್ಷ ಮಾಡ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಕೂಡ ಇವತ್ತು ಏನು ಗೌರಿಬಿದನೂರಿನ ಈ ಜಲ ಮತ್ತೆ ನೈರ್ಮಲ್ಯ ಇಲಾಖೆಯ AW ಆಗಿರುವಂತಹ ಆಂಜನೇಯ ಮೂರ್ತಿ ಅವರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಇವತ್ತು ನಾವು ಹಮ್ಮಿಕೊಂಡಿದ್ವಿ. ಮೊನ್ನೆ ಅಷ್ಟೇ ಲೋಕಾಯುಕ್ತ ರೇಡ್ ಆದಾಗ ಸಿಕ್ಕಿಬಿದ್ದು ಸುಮಾರು 5-6 ಕೋಟಿ ಅಕ್ರಮವಾಗಿ ಸಂಪಾದಿಸ್ಕೊಂಡು ಇಟ್ಕೊಂಡಿದ್ದಂತಹ ಹಣ ಈಗ ಬೆಳಕಿಗೆ ಬಂದಿದೆ.